ಆಕಾಶವಾಣಿ ಭದ್ರಾವತಿ.
ನನ್ನ ಜೀವಕ್ಕೆ ನೀನು ಬಂದ ಪರಿಯನು ನೆನೆದು ನಾನು ನಕ್ಕೆನು ನನ್ನ ಕನ್ನಡಿಯಲಿ.
ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮ.
ಕನ್ನಡಿಯಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಜವಾಹರ್ಲಾಲ್ ನೆಹರು ನ್ಯೂ ತಾಂತ್ರಿಕ ಮಹಾವಿದ್ಯಾಲಯ, ಶಿವಮೊಗ್ಗ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಇಚ್ಛಾಶಕ್ತಿ ಶಿಕ್ಷಣ ಈ ಕುರಿತು ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಸುರೇಶ್ HB ಅವರಿಂದ ಮಾಹಿತಿ.
ಆತ್ಮೀಯ ಕೇಳುಗರೆ, ನಾನು ಡಾಕ್ಟರ್ HB Suresh, ಪ್ರಾಧ್ಯಾಪಕರು ಹಾಗೂ ವಿಭಾಗದ ಮುಖ್ಯಸ್ಥರು, ಎಲೆಕ್ಟ್ರಿಕಲ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗ, JNN College of Engineering, Shivamogga. ಜಗತ್ತನ್ನು ಬದಲಿಸಲು ನಾವು ಬಳಸಬೇಕಾದಂತಹ ಅಸ್ತ್ರ ಶಿಕ್ಷಣ. ಅಂತಹ ಶಿಕ್ಷಣವನ್ನು ವಿದ್ಯಾಮಂದಿರದಲ್ಲಿ ವಿದ್ಯಾರ್ಥಿಗಳು ಕಲಿಯುವಂತಹ ಒಂದು ಅವಕಾಶ, ಒಂದು ಪ್ಲ್ಯಾಟ್ಫಾರ್ಮ್ ಅಂತ ಏನು ಕರಿತೇವೆ, ಅದು ಶಿಕ್ಷಣ ಸಂಸ್ಥೆಗಳಲ್ಲಿಯೇ ಸಾಧ್ಯ. ಅದಕ್ಕೆ ವಿದ್ಯಾರ್ಥಿಗಳಲ್ಲಿ ಇಚ್ಛಾಶಕ್ತಿ ಇರಬೇಕು. ಆ ಇಚ್ಛಾಶಕ್ತಿಯ ಶಿಕ್ಷಣವೇ ಇಂದಿನ ಯಶಸ್ಸಿನ ಸೂತ್ರ ಎಂಬ ಶೀರ್ಷಿಕೆಯಲ್ಲಿ ಇಂದಿನ ಕೆಲವು ನುಡಿಗಳನ್ನು ನುಡಿತಾ ಇದ್ದೇನೆ. Silly mind think about the people, average mind think about the event, whereas the great mind think about the ideas. Please come with an idea, please come with an idea. ಪ್ರಿಯ ವಿದ್ಯಾರ್ಥಿಗಳೇ, ಐಡಿಯಾದೊಂದಿಗೆ ತಾವು ಹೊರಬಂದಾಗ, ಅದನ್ನು ಕ್ರಿಯೆಯಲ್ಲಿ ಭಾಗವಹಿಸಿದಾಗ ತಾವು ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. ಜ್ಞಾನವಿಲ್ಲದ ಕ್ರಿಯೆ, ಏನೋ ಒಂದು ಕೆಲಸ ಮಾಡಲಿಕ್ಕೆ ಹೋಗ್ತೀರಾ, ಅಲ್ಲಿ ಜ್ಞಾನ ಇರೋದಿಲ್ಲ, ಆವಾಗ ಆ ಕೆಲಸ ಕುಂಟ್ತಾ ಇರ್ತದೆ. ಬಹಳ ಜ್ಞಾನ ಇರ್ತದೆ, ನೀವೇನನ್ನೂ ಕೆಲಸ ಮಾಡೋದಿಲ್ಲ, ಆಗ ಅದು ಕುರುಡರಿಗೆ ಸಮಾನ ಅಂತ ಹೇಳ್ತಾರೆ. ಜ್ಞಾನವಿಲ್ಲದ ಕ್ರಿಯೆ ಕುಂಟು, ಕ್ರಿಯೆ ಇಲ್ಲದ ಜ್ಞಾನ ಕುರುಡು. ಜ್ಞಾನದೊಂದಿಗೆ ತಮ್ಮ ತಮ್ಮ ಕಾರ್ಯದಲ್ಲಿ ಕ್ರಿಯಾಶೀಲರಾದಾಗ ಮಾತ್ರ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. All of us do not have equal talent. ನಮಗೆಲ್ಲರಿಗೂ ಕೂಡ ಒಂದೇ ಥರವಾದಂತಹ ಜ್ಞಾನ ಇರೋದಿಲ್ಲ. ಆದರೆ ನಾವೆಲ್ಲರೂ ಕೂಡ ಆ ಜ್ಞಾನವನ್ನು ಪಡೆಯುವಂತಹ ಶಕ್ತಿ ಮತ್ತು ಆಪರ್ಚುನಿಟಿ ನಮಗೆಲ್ಲರಿಗೂ ಇರ್ತದೆ. ಅದನ್ನು ಬಳಸಿಕೊಂಡಾಗ ನಾವು ಉನ್ನತ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸ್ತೇವೆ. ಇದೆಲ್ಲದಕ್ಕೂ ಕೂಡ ಮುಖ್ಯವಾಗಿ ಬೇಕಾಗಿರೋದು confidence, confidence and hard work, ಆತ್ಮವಿಶ್ವಾಸ ಮತ್ತು ಪರಿಶ್ರಮ. Confidence and hard work are the two best medicines to kill a disease called failure.
It makes you a successful person. ಹಾಗಾಗಿ ಪರಿಶ್ರಮದಿಂದ ಕೆಲಸವನ್ನು ಮಾಡಬೇಕು. ಪರಿಶ್ರಮ ಅಂದರೆ ಏನು? ನಾವೆಲ್ಲ ಇರುವೆಯನ್ನು ನೋಡಿದ್ದೇವಲ್ಲ, ನೀವು ನೋಡಿದ್ದೇವೆ, ನಾವು ನೋಡಿದ್ದೇವೆ ಆ ಇರುವೆಯನ್ನು. ಇರುವೆಯು ನಮ್ಮ ಕಾಲನ್ನು ಕಚ್ಚುತ್ತದೆ. ನಾವು ಇರುವೆಯ ಕಾಲನ್ನು ಕಚ್ಚಬಲ್ಲೆವಾ? ನೋಡಿ, ಇರುವೆಯು ಗಾತ್ರದಲ್ಲಿ ಬಹಳ ಚಿಕ್ಕದಾಗಿದೆ. ಇರುವೆಗಳೆಲ್ಲ ಸೇರಿ ಸತ್ತಂಥ ಒಂದು ದೊಡ್ಡ ಹಲ್ಲಿಯನ್ನು ಎಳೆದುಕೊಂಡು ಹೋಗ್ತದೆ. ಇರುವೆಯು ಗಾತ್ರದಲ್ಲಿ ಬಹಳ ಚಿಕ್ಕದ್ದು, ನೂರಾರು ಇರುವೆಗಳ, ಸಾವಿರಾರು ಇರುವೆಗಳ ಗಾತ್ರದ ಒಂದು ದೊಡ್ಡ ಸತ್ತಂಥ ಹಲ್ಲಿಯನ್ನು ಅದು ಎಳ್ಕೊಂಡು ಹೋಗ್ತದೆ. ಅದು ಪರಿಶ್ರಮ. ಪರಿಶ್ರಮಕ್ಕೆ ಇನ್ನೊಂದು ಹೆಸರು ಇರುವೆ. ಪರಿಶ್ರಮಕ್ಕೆ ಇನ್ನೊಂದು ಹೆಸರು ಇರುವೆ. ನೀವು ನಾವು ಪರಿಶ್ರಮ ಪಡದಿದ್ದರೆ ಇದ್ದಲ್ಲಿಯೇ ಇರುವೆ, ಇದ್ದಲ್ಲಿಯೇ ಇರುವೆ. ಹಾಗಾಗಿ ಆತ್ಮವಿಶ್ವಾಸ ಮತ್ತು ಪರಿಶ್ರಮ. ಆತ್ಮವಿಶ್ವಾಸ ವಿದ್ಯಾರ್ಥಿಗಳಲ್ಲಿ ಹೇಗಿರಬೇಕಪ್ಪ ಅಂತಂದರೆ, ನಾನು ಪರ್ವತವನ್ನು ಚಲಿಸಬಲ್ಲೆ ಎಂಬ ಆತ್ಮವಿಶ್ವಾಸ ಬೇಕು, ಪರಿಶ್ರಮವೂ ಕೂಡ ಬೇಕು. ಒಂದು ಉದಾಹರಣೆಯನ್ನು ಕೊಡೋದಾದರೆ, ಒಂದು 10 ಅಂತಸ್ತಿನ ಕಟ್ಟಡ. ಆ ಕಟ್ಟಡದಲ್ಲಿ ಮೆಟ್ಟಿಲುಗಳಿವೆ, ಹಾಗೆಯೇ ಲಿಫ್ಟ್ ಕೂಡ ಇದೆ. ಆ ಲಿಫ್ಟು ಮಧ್ಯದಲ್ಲಿ ಎಲ್ಲಾದರೂ ನಿಲ್ಲಬಹುದು, ಆದರೆ ಮೆಟ್ಟಿಲುಗಳು ನಮ್ಮನ್ನು ಉನ್ನತ ಶಿಖರಕ್ಕೆ ಕೊಂಡೊಯ್ತದೆ. ಪರಿಶ್ರಮಕ್ಕೆ ಇನ್ನೊಂದು ಹೆಸರು ಇರುವೆ ಎಂಬುದರ ಮೂಲಕ ಈ ವಿಚಾರವನ್ನು ಮಂಡಿಸ್ತಾ ಇದ್ದೇವೆ. ಪರಿಶ್ರಮ ಮೆಟ್ಟಿಲಿನಂತೆ, ಅದೃಷ್ಟ ಲಿಫ್ಟಿನಂತೆ. ಲಿಫ್ಟ್ ಕೈ ಕೊಡಬಹುದು, ಆದರೆ ಪರಿಶ್ರಮ ಎಂದೆಂದಿಗೂ ನಿಮ್ಮನ್ನು ಉನ್ನತ ಶಿಖರಕ್ಕೆ ಕೊಂಡೊಯ್ತದೆ. ಶಿಕ್ಷಣ ರಂಗದಲ್ಲಿ ಜ್ಞಾನಾರ್ಜನೆ ಅತ್ಯವಶ್ಯಕ. ಆ ಜ್ಞಾನಾರ್ಜನೆಗೆ ನಮಗೆ ಕಾನ್ಸಂಟ್ರೇಷನ್ ಬೇಕು. ಕಾಲೇಜಿನಲ್ಲಿಯೇ ಕಲಿಯುವಂತಹ ಶಿಕ್ಷಣ, ಕ್ಲಾಸ್ ರೂಮ್ನಲ್ಲೇ ಕಲಿಯುವಂತಹ ಶಿಕ್ಷಣ ನಮ್ಮ ವಿದ್ಯಾರ್ಥಿಗಳದಾಗಬೇಕು. ಅದು ಹೇಗೆ ಸಾಧ್ಯ? That is only with concentration. ಆಸಕ್ತಿ ಬೇಕು. Concentration is the mother of the memory, repetition is the father of the memory ಅಂತ ಹೇಳ್ತಾರೆ. ಸೊ ಜ್ಞಾನದ ಅರ್ಜನೆಯ ಸಮಯದಲ್ಲಿ ನಾವು ಆಸಕ್ತಿಯಿಂದ ಕೇಳಿ ಆ ವಿಚಾರಗಳನ್ನು ನಮ್ಮ ವಿದ್ಯಾರ್ಥಿಗಳೊಂದಿಗೆ, ಸ್ನೇಹಿತರೊಂದಿಗೆ ಅದನ್ನು ಹಂಚಿಕೆ ಮಾಡಿಕೊಂಡಾಗ ಮಾತ್ರ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಯಶಸ್ಸನ್ನು ಗಳಿಸಬೇಕಾದ್ರೆ, if you want to become a winner, you have to rub your shoulder with a winner. ಇದರ ಅರ್ಥ ಏನಪ್ಪ ಅಂತಂದರೆ, ನಾವು ಒಳ್ಳೆಯ ಸ್ನೇಹಿತರನ್ನು ಆರಿಸ್ಕೊಳ್ಬೇಕು. ಎಂತಹ ಸ್ನೇಹಿತರನ್ನು ಆರಿಸ್ಕೊಳ್ಬೇಕು? ಕನ್ನಡಿಯಂತಹ ಸ್ನೇಹಿತರನ್ನು ಆರಿಸಿಕೊಳ್ಳಿ. ಕನ್ನಡಿಯಂತಹ ಸ್ನೇಹಿತರನ್ನು ಆರಿಸ್ಕೊಳ್ಳಿ ಅಂತಂದರೆ, ಕನ್ನಡಿಯ ಮುಂದೆ ನಾನು ನಿಂತು ಅತ್ತರೆ ಅಲ್ಲಿಯ ಇಮೇಜ್ ಅದು ನಗೋದಿಲ್ಲ, ಅದು ಕೂಡ ಅಳ್ತದೆ. ಅಂತಹ ಸ್ನೇಹಿತರು ನಮ್ಮವರಾಗಬೇಕು. ಸ್ನೇಹವನ್ನು ಮಾಡಬೇಕಾದ್ರೆ make a friendship with complete understanding. Don't miss a friend because of small misunderstanding. ಯಾವುದೇ ಒಂದು ಸಣ್ಣ ವಿಚಾರಗಳಿಗೆ ಒಳ್ಳೆಯ ಸ್ನೇಹಿತನನ್ನು ಕಳ್ಕೊಳ್ಬೇಡಿ. ಹಾಗೆಯೇ ಆ ಸ್ನೇಹವನ್ನು ಮಿತವಾಗಿ ಬಳಸಬೇಕಾಗ್ತದೆ. ಸ್ನೇಹಿತರನ್ನು ಉಪ್ಪಿನಂತೆ ಬಳಸಿ ಸಕ್ಕರೆಯಂತೆ ಸುರುವಿಕೊಳ್ಬೇಡಿ ಅಂಥೇಳಿ ಹಿರಿಯ ಸಾಹಿತಿಗಳು ಹೇಳ್ತಾರೆ. ಹಾಗೆಯೇ ಈ ಒಂದು ಒಳ್ಳೆಯ ಸ್ನೇಹ ನಮ್ಮ ಜ್ಞಾನಾರ್ಜನೆಗೆ ಒಳ್ಳೆಯ ಅವಕಾಶವನ್ನು ಕೊಡ್ತದೆ.
ಸೊ ಒಂದು ವಿದ್ಯಾಕ್ಷೇತ್ರದಲ್ಲಿ ನಮ್ಮ ತಂದೆ ತಾಯಿಗಳು ಹೇಳ್ತಾ ಇರ್ತಾರೆ, ನನ್ನ ಮಗನಿಗೆ ಮೆಮೊರಿ ಪವರ್ ಕಮ್ಮಿ, ನನ್ನ ಮಗ ಓದ್ತಾ ಇಲ್ಲ, ನನ್ನ ಮಗ ಮೆಮೊರಿ ಪವರಲ್ಲೇ ಅವನಿಗೆ ಎಷ್ಟೊಂದು ಓದ್ತಾನೆ, ಮೆಮೊರಿ ಪವರ್ ಬಹಳ ಕಮ್ಮಿ ಇದೆ. ಯಾರಿಗೂ ಕೂಡ ಮೆಮೊರಿ ಪವರ್ ಕಮ್ಮಿ ಇದೆ, ಜಾಸ್ತಿ ಇದೆ ಎಂಬ ವಿಚಾರ ಬರೋದಿಲ್ಲ. ಇಲ್ಲಿ ಒಂದು ಬರೋದು ಇಚ್ಛಾಶಕ್ತಿ. ಹಾಗಾಗಿ ಇಚ್ಛಾಶಕ್ತಿಯಿಂದ ಮಾತ್ರ ನಾವು ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. ಈಗ ವಿದ್ಯಾರ್ಥಿಗಳಲ್ಲಿ ಕೇಳಿ ನೋಡಿ, ಕ್ಲಾಸ್ನಲ್ಲಿ ಕೇಳ್ತೇವೆ ಎ ಫಾರ್, ಎಲ್ಲ ವಿದ್ಯಾರ್ಥಿಗಳು ಆ್ಯಪಲ್ ಅಂತ ಹೇಳ್ತಾರೆ. ಎ ಫಾರ್ ಆ್ಯಪಲ್, ಅದು ಪ್ರಾಥಮಿಕ ಶಿಕ್ಷಣದ ಬಾಹೆಡ್ ಪದ್ಧತಿ. ನಾನು ಅದನ್ನು ತಪ್ಪು ಅಂತ ಹೇಳೋದಿಲ್ಲ, ಒಂದು ಸಾಮಾನ್ಯ ಜ್ಞಾನದಲ್ಲಿ ತಪ್ಪು ಅಂತ ಹೇಳ್ಬಿಡ್ತೇನೆ ಅವರಿಗೆ. ಎ ಫಾರ್ ಅಂದ ತಕ್ಷಣ ನಿಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ ಬರಬೇಕು. ಸರ್, ನಿಮಗೆ ಎ ಅಂದ ತಕ್ಷಣ ಏನು ಬೇಕು? ನಿಮಗೆ ಆ್ಯಪಲ್ ಬೇಕಾ, ಏರೋಪ್ಲೇನ್ ಬೇಕಾ, ಏರ್ ಬೇಕಾ, ಅಟ್ಮಾಸ್ಫಿಯರ್ ಬೇಕಾ ಎಂಬುವಂತಹ ಒಂದು ಕ್ರಿಯೇಟಿವಿಟಿ ಮನಸ್ಸಿನಲ್ಲಿ ಹುಟ್ಟಿದಾಗ ಮಾತ್ರ ನಾವು ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ವಿವೇಚನಾತ್ಮಕವಾಗಿ ಅದನ್ನು ವಿಶ್ಲೇಷಣೆ ಮಾಡಿದಾಗ ನಿಮ್ಮಲ್ಲಿ ಜ್ಞಾನಾರ್ಜನೆ ಆಗ್ತದೆ. ಹಾಗಾಗಿ ನನ್ನ ಮಗ ಫೇಲ್ ಆಗಿದ್ದಾನೆ, ನನ್ನ ಮಗ ಪಾಸ್ ಆಗಿದ್ದಾನೆ, ಅವೆರಡೂ ಇಂಪಾರ್ಟೆಂಟ್ ಅಲ್ಲ. ಯಾಕೆ ಈ ವಿಚಾರವನ್ನು ಹೇಳ್ತೇವೆ ಅಂದರೆ, failure is not final, success is not permanent. Don't stop trying after the failure, don't stop working after the success. ನಾನು ಸಕ್ಸಸ್ ಆಗಿದ್ದೇನೆ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ರೆ ಮತ್ತೆ ಹಿಂದಕ್ಕೆ ಹೋಗ್ತಾ ಇರ್ತೇನೆ. ನಾನು ಫೇಲ್ ಆಗಿದ್ದೀನಿ ಅಂತ ಕೂತ್ಕೊಂಡಿದ್ರು ಕೂಡ ಹಿಂದಕ್ಕೆ ಹೋಗ್ತಾ ಇರ್ತೇನೆ. ಕೆಲಸವನ್ನು ಮಾಡಬೇಕು. Work hard, work hard. ಬಹಳಷ್ಟು ಕಷ್ಟಪಟ್ಟು ಕೆಲಸವನ್ನು ಮಾಡಿದಾಗ ಮಾತ್ರ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. If you are intelligent, please work. If you are dull, ಕೆಲಸ ಮಾಡಿ. If failures discourages you, work ಮಾಡಿ. ನಾನು ಶ್ರೀಮಂತ, ವರ್ಕ್ ಮಾಡಿ. ನಾನು ಬಡವನಾಗಿದ್ದೇನೆ, ವರ್ಕ್ ಮಾಡಿ. ಕೆಲಸ, ಕೆಲಸ, ಪರಿಶ್ರಮ ನಮ್ಮನ್ನು ಉನ್ನತ ಶಿಖರಕ್ಕೆ ಕೊಂಡೊಯ್ತದೆ. ಸೊ ವಿದ್ಯಾರ್ಥಿಗಳು ಫೇಲ್ ಆದಾಗ, ಜ್ಞಾನಾರ್ಜನೆಯಲ್ಲಿ ಹಿಂದೆ ಬಿದ್ದಾಗ ಆಲೋಚನೆ ಮಾಡೋದು ಸಹಜ. ಹಾಗಾಗಿ ಅವರು ಬಿದ್ದಿದ್ದೇವೆ ಅಂತ ಎಂದೂ ಭಾವಿಸಬಾರ್ದು. ನೋಡಿ, ಸಮುದ್ರದ ಅಲೆಗಳು ಪ್ರತಿ ಬಾರಿ ಬಿದ್ದಾಗಲೂ ಮೇಲೆದ್ದು ಬರುತ್ತದೆ, ಬಿದ್ದಿದ್ದೇವೆ ಅಂತ ಎಂದೂ ಭಾವಿಸೋದಿಲ್ಲ. ಹಾಗೆಯೇ ಜೀವನದಲ್ಲಿ ಏನಾದರೂ ವಿದ್ಯಾಭ್ಯಾಸದಲ್ಲಿ ಹಿಂದೆ ಆದರೆ ವಿದ್ಯಾರ್ಥಿಗಳು ಮತ್ತೆ ಅದನ್ನು ಓವರ್ಕಮ್ ಮಾಡುವಂಥ ಶಕ್ತಿ ಬರಬೇಕಾದ್ರೆ ಅದಕ್ಕೆ ಮೋಟಿವೇಶನ್ is most important. ಪ್ರೇರಣೆ ಬಹಳ ಮುಖ್ಯವಾಗ್ತದೆ. ಈಗ ಸಾಧನೆಯನ್ನು ಮಾಡೋಕ್ಕೆ ಹೊರಟಿದ್ದೇವೆ. ಸಾಧನೆಯ ಹಾದಿಯಲ್ಲಿ ಸೋಲುಗಳು ಬರೋದು ಖಚಿತ. ಉದಾಹರಣೆಯಾಗಿ ನಾನು ಊಟವನ್ನು ಮಾಡ್ತಾ ಇರ್ತೇನೆ. ಊಟವನ್ನು ಮಾಡಿದಾಗ ಅನ್ನದಲ್ಲಿ ಸಣ್ಣ ಕಲ್ಲಿನ ಹರಳು ಬರ್ತದೆ. ಆ ಸಣ್ಣ ಕಲ್ಲಿನ ಹರಳು ಬಂದಾಗ ನಾನು ಇಡೀ ಊಟವನ್ನು ಹೊರಗಡೆ ಚೆಲ್ಲೋದಿಲ್ಲ ತಿಪ್ಪೆಗೆ, ಆ ಕಲ್ಲನ್ನು ತೆಗೆದಿಟ್ಟು ಊಟ ಮಾಡ್ತೇನೆ. ಹಾಗೆ ಸಾಧನೆಯ ಹಾದಿಯಲ್ಲಿ ಸೋಲುಗಳು ಬಂದರೆ ಅನ್ನದಲ್ಲಿ ಕಲ್ಲು ಬಂದಂತೆ ಕಲ್ಲನ್ನು ತೆಗೆದಿಟ್ಟು ಊಟ ಮಾಡಬೇಕೇ ವಿನಃ ಊಟವನ್ನು ನಿಲ್ಲಿಸಬಾರ್ದು. ಅರ್ಥ, ನಾವು ಕೆಲಸವನ್ನು ಮಾಡ್ತಾ ಇರಬೇಕು. ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೇವೆ. ರಸ್ತೆಯಲ್ಲೆಲ್ಲ ಸಣ್ಣ ಸಣ್ಣ ಕಲ್ಲಿನ ಹರಳುಗಳಿದೆ. ನಡ್ಕೊಂಡು ಹೋಗೋದು ಹೇಗೆ? ಒಳ್ಳೆಯ ಶೂ ಹಾಕಿಕೊಂಡು ನಡೆಯಬಹುದು. ರಸ್ತೆಯಲ್ಲಿ ಸಣ್ಣ ಸಣ್ಣ ಕಲ್ಲಿನ ಹರಳುಗಳಿದ್ದರೆ ಒಳ್ಳೆಯ ಶೂ ಹಾಕಿಕೊಂಡು ನಡೆಯಬಹುದು. ಆದರೆ ರಸ್ತೆ ಎಷ್ಟು ಚೆನ್ನಾಗಿದ್ದರೂ ಕೂಡ ನಮ್ಮ ಶೂ ಒಳಗಡೆ ಒಂದು ಕಲ್ಲಿದ್ದರೆ ನಡೆಯೋದಕ್ಕಾಗೋದಿಲ್ಲ.
ಹಾಗಾಗಿ ನಮ್ಮ ಬಾಹ್ಯ ಸವಾಲುಗಳಿಗಿಂತ ಆಂತರಿಕ ಸವಾಲುಗಳು ಜಾಸ್ತಿ. ಆಂತರಿಕ ಸವಾಲುಗಳನ್ನು ಮೆಟ್ಟಿ ನಿಂತಾಗ ಮಾತ್ರ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯವಾಗ್ತದೆ. ರಸ್ತೆಯಲ್ಲಿ ಹೋಗ್ತಾ ಇರ್ತೇವೆ. ರಸ್ತೆಯಲ್ಲಿ ಹೋಗುವಾಗ ಬಿದ್ದು ಬಿಡ್ತೇವೆ. ರಸ್ತೆಯಲ್ಲಿ ಹೋದಾಗ ಬಿದ್ದಾಗ ನಮಗೆ ನಾಚಿಕೆ ಆಗ್ತದೆ. ಹಾಗಾಗಿ ರಸ್ತೆಯಲ್ಲಿ ಹೋಗುವಾಗ ಬಿದ್ದರೆ ಎಲ್ಲರೂ ನೋಡುವುದಕ್ಕಿಂತ ಮುಂಚೆ ಎದ್ದು ನಿಲ್ಲಬೇಕು. ಜೀವನದಲ್ಲಿ ಬಿದ್ದರೆ ಎಲ್ಲರೂ ನೋಡುವ ಹಾಗೆ ಎದ್ದು ನಿಲ್ಲಬೇಕು. That is the challenge the younger generation has to take to get a success in their life. So ಹಲವಾರು ವಿದ್ಯಾರ್ಥಿಗಳು ತಮ್ಮ ವಿದ್ಯಾ ಸಮಯದಲ್ಲಿ ಎಲ್ಲವನ್ನೂ ಕೂಡ ಈಸಿಯಾಗಿ ತಗೊಳ್ತಾರೆ, ಈಸಿಯಾಗಿ ಪರಿಗಣಿಸ್ತಾರೆ. ಟೇಕ್ it easy ಪಾಲಿಸಿಗೆ ಹೋಗಬೇಡಿ. Take it easy policy, it is a concept of common people, whereas make it easy, it is a concept of brilliant people. ಅಂತಹ ಬ್ರಿಲಿಯಂಟ್ ಪೀಪಲ್ಸ್ ನೀವಾಗಬೇಕು ಅಂಥೇಳಿ ನಾನು ಇಷ್ಟಪಡ್ತೇನೆ. ಎಲ್ಲರೂ ಕೂಡ ವಿದ್ಯಾರ್ಜನೆ, ದುಡಿಮೆ, ದುಡಿಮೆ, ಹಣ ಗಳಿಸೋದ್ ಕಡೆನೇ ಹೋಗ್ತಾ ಇರ್ತಾರೆ. ನಾವು ಜೀವನವನ್ನು ನಡೆಸಲು ಹೆಚ್ಚು ಹಣ ಬೇಕಾಗಿಲ್ಲ. ನಾವು ಜೀವನವನ್ನು ನಡೆಸಲು ಹೆಚ್ಚು ಹಣ ಬೇಕಾಗಿಲ್ಲ. ಆದರೆ ಇನ್ನೊಬ್ಬರನ್ನು ನೋಡಿ ಅವರಂತೆ ಜೀವನ ನಡೆಸಲು ಎಷ್ಟು ಹಣ ಇದ್ದರೂ ಸಾಕಾಗೋದಿಲ್ಲ. ಹಣದ ಅವಶ್ಯಕತೆಯನ್ನು ಅರಿತುಕೊಳ್ಳಿ. ಹಣ ಎಷ್ಟು ಬೇಕೋ ಅಷ್ಟನ್ನು ಖರ್ಚು ಮಾಡಿ. ಶ್ರೀಮಂತರು ಮಿತವಾಗಿ ಖರ್ಚು ಮಾಡಿ ಶ್ರೀಮಂತರಾಗಿಯೇ ಇರುತ್ತಾರೆ. ಆದರೆ ಬಡವರು ಶ್ರೀಮಂತರನ್ನು ನೋಡಿ ಅವರಂತೆ ಜೀವನ ನಡೆಸಲು ಹೋಗಿ ಇನ್ನಷ್ಟು ಬಡವರಾಗ್ತಾರೆ. ಹಾಗಾಗಿ ಹಣದ ವ್ಯಾಮೋಹಕ್ಕೆ ಹೋಗದೆ ಖರ್ಚಿನಲ್ಲಿ ಮಿತವನ್ನು ಇಟ್ಕೊಂಡು ನಾವು ಜೀವನವನ್ನು ನಡೆಸಬೇಕಾಗ್ತದೆ. That is stay focused for happy life. ಇದಕ್ಕೆಲ್ಲ ಸಮಯ ಪ್ರಜ್ಞೆ ಬೇಕು. ಇದಕ್ಕೆಲ್ಲ ಸಮಯ ಪ್ರಜ್ಞೆ ಬೇಕು. ಒಂದು ವರ್ಷದ ಬೆಲೆ ಗೊತ್ತಾಗಬೇಕಾದ್ರೆ ಒಂದು ವರ್ಷ ಫೇಲಾದ ವಿದ್ಯಾರ್ಥಿಯನ್ನು ಕೇಳಿ ಅಂತೇಳಿ. ಒಂದು ತಿಂಗಳ ಬೆಲೆ ಗೊತ್ತಾಗಬೇಕಾದ್ರೆ ಒಂದು ತಿಂಗಳಿಗಿಂತ ಮುಂಚೆ ಜನ್ಮವನ್ನು ನೀಡಿದ ತಾಯಿಯನ್ನು ಕೇಳಿ. ಒಂದು ನಿಮಿಷದ ಬೆಲೆ ಗೊತ್ತಾಗಬೇಕಾದ್ರೆ ಒಂದು ನಿಮಿಷದಿಂದ ಟ್ರೈನನ್ನು ಮಿಸ್ ಮಾಡಿಕೊಂಡಂತಹ ಪ್ರಯಾಣಿಕನನ್ನು ಕೇಳಿ. ಒಂದು ಸೆಕೆಂಡಿನ ಬೆಲೆ ಗೊತ್ತಾಗಬೇಕಾದ್ರೆ ಒಂದು ಸೆಕೆಂಡ್ನಿಂದ ಆಕ್ಸಿಡೆಂಟ್ನಿಂದ ಪಾರಾದಂತಹ ಒಬ್ಬ ಪ್ರಯಾಣಿಕನನ್ನು ಕೇಳಿ. ಒಂದು ಮಿಲಿ ಸೆಕೆಂಡಿನ ಬೆಲೆ ಗೊತ್ತಾಗಬೇಕಾದ್ರೆ ಒಂದು ಮಿಲಿ ಸೆಕೆಂಡ್ನಿಂದ ಒಲಿಂಪಿಕ್ ಓಟದಲ್ಲಿ ಮೂರನೆಯ ಸ್ಥಾನದಿಂದ ನಾಲ್ಕನೆಯ ಸ್ಥಾನಕ್ಕೆ ತಳ್ಳಲ್ಪಟ್ಟಂತಹ ಓಟಗಾರನನ್ನು ಅಥವಾ ಓಟಗಾರ್ತಿಯನ್ನು ಕೇಳಿ. ಹಾಗಾಗಿ ಸಮಯದ ಮಹತ್ವ ಬಹಳ. ಆ ಸಮಯವನ್ನು ನಾವು ಕಾಪಾಡ್ಕೊಳ್ಬೇಕಾಗ್ತದೆ. We have to save time. ಹಾಗೆಯೇ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯಲ್ಲಿ ಕುಂಠಿತವಾದಾಗ ಅವರ ಮನಸ್ಸಿನಲ್ಲಿ ಏನೇನೋ ಆಲೋಚನೆಗಳೊಂದಿಗೆ ಅವರು ತಮ್ಮ ಪ್ರಾಣವನ್ನೇ ಕೂಡ ಎಷ್ಟೋ ಜನ ಕಳ್ಕೊಳ್ತಾರೆ. ಹಾಗಾಗಿ ಕುದಿಯುವ ನೀರನ್ನು ನೋಡಿ, ಕುದಿಯುವ ನೀರಿನಲ್ಲಿ ನಿಮ್ಮ ಮುಖವನ್ನು ನೋಡ್ಕೊಳ್ಳಿ. ಕುದಿಯುವ ನೀರಿನಲ್ಲಿ ನಮ್ಮ ಮುಖ ಕಾಣೋದಿಲ್ಲ. ತಿಳಿಯಾದ ನೀರಿನಲ್ಲಿ ನಮ್ಮ ಮುಖ ಸ್ಪಷ್ಟವಾಗಿ ಕಾಣ್ತದೆ. ಹಾಗೆಯೇ ನಿಮ್ಮ ಮನಸ್ಸು ಕುದಿಯುತ್ತಿರುವಾಗ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ನೀವು ಒಬ್ಬರೇ ಇದ್ದಾಗ ನೀವು ಮಾಡುವ ಯೋಚನೆ ಮೇಲೆ ಕಂಟ್ರೋಲ್ ಇರಲಿ. ನೀವು ಒಬ್ಬರೇ ಇದ್ದಾಗ ನೀವು ಮಾಡುವ ಯೋಚನೆಯ ಮೇಲೆ ಕಂಟ್ರೋಲ್ ಇರಲಿ. ಆದರೆ ನೀವು ಎಲ್ಲರ ಬಳಿ ಇದ್ದಾಗ ನಾವು ಆಡುವ ಮಾತಿನ ಮೇಲೆ ಕಂಟ್ರೋಲ್ ಇರಬೇಕು. ನಾವು ನೋಡುವ ದೃಷ್ಟಿ, ಆಡುವ ಮಾತು ಬಹಳ ಚೆನ್ನಾಗಿರಬೇಕು. ನಾನು ನೋಡೋ ನೋಟ ಚೆನ್ನಾಗಿದ್ದರೆ ಪ್ರಪಂಚವೆಲ್ಲ ನನಗೆ ಚೆನ್ನಾಗಿ ಕಾಣ್ತದೆ, ಆದರೆ ನಾನು ಆಡೋ ಮಾತು ಚೆನ್ನಾಗಿದ್ದರೆ ಪ್ರಪಂಚಕ್ಕೆ ನಾನು ಚೆನ್ನಾಗಿ ಕಾಣ್ತೇನೆ. ಹಾಗಾಗಿ ಒಳ್ಳೆಯ ವಿಚಾರಗಳನ್ನು ಮನಸ್ಸಿನಲ್ಲಿಟ್ಕೊಂಡು ವಿದ್ಯಾರ್ಜನೆಯ ಸಮಯದಲ್ಲಿ ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆಯವರೆಗೆ ಕಾಲೇಜಿನಲ್ಲಿಯೇ ಕಲಿಯುವಂತಹ ಶಿಕ್ಷಣ ನಮ್ಮ ವಿದ್ಯಾರ್ಥಿಗಳದ್ದಾಗಬೇಕು. ಮಾತು ಮೃದುವಾಗಿರಬೇಕು. ಅದಕ್ಕೆ ಹಿರಿಯರು ಹೇಳ್ತಾರೆ, ಮಾತು ಬಲ್ಲವ ಮಾಣಿಕ್ಯ ತರ್ತಾನೆ, ಮಾತು ಬಾರದವ ಜಗಳ ತರ್ತಾನೆ. ಮಾತು ಮುತ್ತಿಗೂ ಮೂಲ, ಮೃತ್ತಿಗೂ ಮೂಲ ಅಂತ ಗೊತ್ತಿದೆ. ಆಡುವ ಮಾತನ್ನು ಕಲಿಯುವಂತಹ ಶೈಲಿಯನ್ನು ನಾವು ರೂಢಿಸ್ಕೊಳ್ತಾ ಹೋಗಬೇಕು. ವಿದ್ಯಾರ್ಥಿಗಳು ಪ್ರತಿದಿನ ಇಷ್ಟು ವಿಚಾರಗಳನ್ನು ತಿಳ್ಕೊಂಡು ಅವರು ಈ 5 ವಿಚಾರಗಳನ್ನು ಹೇಳಬೇಕಾಗ್ತದೆ. I am the best, I can do it, God is always with me, I am the winner, today is my day. ಈ ವಿಚಾರಗಳನ್ನು ಮನನ ಮಾಡ್ತಾ ಇದ್ದರೆ ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಬೇಕಂದ್ರೆ ಹಾರ್ಡ್ ವರ್ಕ್ ಆ್ಯಂಡ್ ಕಾನ್ಫಿಡೆನ್ಸ್ನೊಂದಿಗೆ ಜೀವನವನ್ನು ಯಶಸ್ಸುಗೊಳಿಸಲಿ. ಅವರ ಯಶಸ್ಸಿಗೆ the character and health are most important. Character is the crown of life and health is most important. ಇಷ್ಟು ವಿಚಾರವನ್ನು ಮಂಡಿಸುತ್ತಾ ತಮಗೆಲ್ಲರಿಗೂ ನಮಸ್ಕಾರ.
ಇದುವರೆಗೂ ಇಚ್ಛಾಶಕ್ತಿ ಶಿಕ್ಷಣ ಈ ಕುರಿತು ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸುರೇಶ್ HB ಅವರಿಂದ ಮಾಹಿತಿಯನ್ನ ಕೇಳಿದ್ರಿ.
ಇದುವರೆಗೆ ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮವನ್ನ ಕೇಳಿದಿರಿ.
ನನ್ನ ಹೊಸ ಹಾಡದೋ ಮುಗಿಲ ಮುಟ್ಟಿತೋ ನಲ್ಲೆ.
ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೂಡ ಲಭ್ಯವಿದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.